ಹಲೋ ಎಲ್ರಿಗೂ ನಮಸ್ಕಾರ. ನಮ್ಮ ಹತ್ರ ಇಲ್ಲಿ ಇವತ್ತು ನಡೆದಿರ್ತಕ್ಕಂಥ ನವೋದಯ ಎಕ್ಸಾಮಿನ ಕ್ವಶನ್ ಪೇಪರ್ ಇದೆ. ಇದನ್ನ ಸಾಲ್ವ್ ಮಾಡ್ತಾ ಹೋಗೋಣ, ಯಾವ್ದೆಲ್ಲ ಆನ್ಸರ್ಸ್ ಕರೆಕ್ಟ್ ಇದೆ ಅಂತ ನೋಡ್ತಾ ಹೋಗೋಣ. ಸೊ ಇಲ್ಲಿ ನಮ್ಮ ಹತ್ರ ಇರೋದು ಟೆಸ್ಟ್ ಬುಕ್ಲೆಟ್ ಬಂದ್ಬಿಟ್ಟು ಕೋಡ್ ಬಿ. ನಿಮ್ದು ಕೋಡ್ ಬಿ ಆಗಿದ್ರೆ ಇದೇ ತರ ಕ್ವಶನ್ಸ್ ಇರುತ್ತೆ. ಇಲ್ಲ ಅಂತಂದ್ರೆ ಇನ್ ಕೇಸ್ ನಿಮ್ದು ಏನಾದ್ರು ಬೇರೆ ಬುಕ್ಲೆಟ್ ಕೋಡ್ ಇದೆ ಅಂತಂದ್ರೆ ದಯವಿಟ್ಟು ಕ್ವಶನ್ ನಂಬರ್ ಬೇರೆ ಬೇರೆ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಹೋದ್ರೆ first one odd one out questions. Odd one out ಅಲ್ಲಿ ನಿಮಗೆ ಈ ಫಿಗರ್ಸ್ ನೋಡ್ತಾ ಇದ್ರೆ ಈಸಿಯಾಗಿ ಕಂಡುಹಿಡಿಯಬಹುದು. D is the answer. Second question ಅಲ್ಲಿ ಲೆಟರ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಎಸ್ ಕರೆಕ್ಟ್ ಆಗಿದೆ, ಇವೆಲ್ಲ ಉಲ್ಟಾ ಇದೆ, ಅದಕ್ಕೆ S is the correct answer. Question number 3, question number 3 ನೋಡಿದ ತಕ್ಷಣ ಗೊತ್ತಾಗುತ್ತೆ ಇವೆಲ್ಲ ಕಂಪ್ಲೀಟ್ ಫಿಗರ್ಸ್, ಇದು ಓಪನ್ ಇದೆ, ಅದಕ್ಕೆ C is the answer. Question number 4, question number 4 ಅಲ್ಲಿ ಕೂಡ ಇವೆಲ್ಲ ಫೋರ್ ಎಡ್ಜಸ್ ಇಂದ ಫಾರ್ಮ್ ಆಗಿದೆ, ಇದು ತ್ರೀ ಎಡ್ಜಸ್ ಅಲ್ಲಿ ಫಾರ್ಮ್ ಆಗಿರೋ ಟ್ರಯಾಂಗಲ್ ಇದೆ, ಅದಕ್ಕೆ fourth one is the answer. Next part 2 ಬರೋಣ. ಪಾರ್ಟ್ 2 ಅಂತಂದ್ರೆ ಫಿಗರ್ ಮ್ಯಾಚಿಂಗ್. ಫಿಗರ್ ನ ಎಕ್ಸಾಕ್ಟ್ ಆಗಿ ಮ್ಯಾಚ್ ಮಾಡಬೇಕು, ಕ್ವಶನ್ ಫಿಗರ್ ಅಲ್ಲಿ ಏನಿದೆಯೋ ಅದನ್ನ. ಕ್ವಶನ್ ನಂಬರ್ 5 ಇಲ್ಲಿ ಈ ಫಿಗರ್ ಮ್ಯಾಚ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನಂಬರ್ 6 ನೋಡ್ಬೋದು ನೀವು, ಇಲ್ಲಿ ಇದು ಮ್ಯಾಚ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನಂಬರ್ 7, 7 ನೋಡಿ ಬಿ ಮ್ಯಾಚ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನಂಬರ್ 8, ಇಲ್ಲಿ ಲೈನ್ಸ್ ನ ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡಬೇಕು, ಯಾವ ಡೈರೆಕ್ಷನ್ ಅಲ್ಲಿ ಇದೆ ಆ ಆರೋ ಮಾರ್ಕ್ ಅನ್ನೋದನ್ನ. ಇಲ್ಲಿ ಸಿ ಮ್ಯಾಚ್ ಆಗುತ್ತೆ. ನೆಕ್ಸ್ಟ್ ಪಾರ್ಟ್ 3 ಬಂದ್ರೆ ಇದು ಪ್ಯಾಟರ್ನ್ ಕಂಪ್ಲೀಷನ್. ಇಲ್ಲಿ ಏನ್ ಪ್ಯಾಟರ್ನ್ ಇದೆಯೋ ಫೋರ್ತ್ ಸೆಲ್ ಅಲ್ಲಿ ಏನ್ ಪ್ಯಾಟರ್ನ್ ಬರುತ್ತೆ ಅಂತ ಐಡೆಂಟಿಫೈ ಮಾಡಬೇಕು. ಇದಕ್ಕೆ ಆನ್ಸರ್ ನೋಡ್ತಾ ಹೋಗೋಣ. ಇದಕ್ಕೆ answer B. And 10th question ನೋಡೋಣ. 10th ಕ್ವಶನ್ಗೆ ಆನ್ಸರ್ ಸಿ ಬರುತ್ತೆ. ನೆಕ್ಸ್ಟ್ 11th question ನೋಡೋಣ. 11th question ಅಲ್ಲಿ ಇಲ್ಲಿ ಕೋನ್ ತರ ಬರಬೇಕು, ಇದಕ್ಕೆ 11th question D ಬರುತ್ತೆ. ಕನ್ಫ್ಯೂಸ್ ಮಾಡ್ಕೋಬೇಡಿ, ಸಿ ಆಗಲ್ಲ ಇದಕ್ಕೆ answer. And next 12th question ನೋಡೋಣ. 12th question ಅಲ್ಲಿ ಇಲ್ಲಿ ಕಂಪ್ಲೀಟ್ ಮಾಡಬೇಕು, ಇದಕ್ಕೆ ಡಿ ಬರುತ್ತೆ. ನಾನು ಆಗ್ಲೇ ಹೇಳ್ದಂಗೆ ನಾವು ಸಾಲ್ವ್ ಮಾಡ್ತಾ ಇರೋದು ಕೋಡ್ ಬಂದ್ಬಿಟ್ಟು B code, booklet code B. ನಿಮ್ದೇನಾದ್ರೂ B ಆಗಿದ್ರೆ ಇದೇ ತರ ಕ್ವಶನ್ಸ್ ಇರುತ್ತೆ, ಇಲ್ಲ ಅಂತಂದ್ರೆ ಅದ್ಲು ಬದಲಾಗಿರುತ್ತೆ, ಅದನ್ನ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಪಾರ್ಟ್ 4. ಇದು ಪಾರ್ಟ್ 4 ಅಂತಂದ್ರೆ ಫಿಗರ್ ಸೀರೀಸ್ ಕಂಪ್ಲೀಷನ್. ಮೂರ್ ಫಿಗರ್ ನೋಡ್ಕೊಂಡು ನಾಲ್ಕನೇದನ್ನ ಬರಿಬೇಕಾಗುತ್ತೆ. ಇಲ್ಲಿ ನಾಲ್ಕನೇ ಫಿಗರ್ ಮ್ಯಾಚ್ ಆಗೋದು ಬಿ. 14th question, 14th question ಅಲ್ಲಿ ಇಲ್ಲಿ ನಾಲ್ಕಿದೆ, ಐದು ಬರಬೇಕು, ಅಂದ್ರೆ 14th question ಅಲ್ಲಿ ಡಿ ಬರ್ಬೋದು. ನೆಕ್ಸ್ಟ್ 15th question, 15th question ನೋಡಿ 1 2 3 ಇದೆ. ನೆಕ್ಸ್ಟ್ ಫೋರ್ತ್ ಇರೋದು ಬರಬೇಕು, ಅಂದ್ರೆ ಇಲ್ಲಿ C1 is the answer. Next 16th question, 16th question ಅಲ್ಲಿ ಇಲ್ಲಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಸೊ 16th question ಇಲ್ಲಿಗೆ ಏನ್ ಬರುತ್ತೆ ಅಂತಂದ್ರೆ ಡಿ ಬರುತ್ತೆ. Next part 5, part 5 ಒಂದು ಅನಾಲಜಿ. ಫಸ್ಟ್ ಟೂ ಫಿಗರ್ಸ್ಗೆ ಏನ್ ರಿಲೇಷನ್ ಇದೆಯೋ ಥರ್ಡ್ ಫಿಗರ್ ಇಂದ ಫೋರ್ತ್ ಫಿಗರ್ಗೆ ಅದೇ ತರ ರಿಲೇಷನ್ ನ ಐಡೆಂಟಿಫೈ ಮಾಡಬೇಕು. ಇಲ್ಲಿ ನೋಡ್ಬೋದು, ನಾನು ಜಸ್ಟ್ ಆನ್ಸರ್ ಹೇಳ್ತಾ ಹೋಗ್ತೀನಿ, ಆಮೇಲೆ ನಾವು ಇದನ್ನ ಡೀಟೇಲ್ ಆಗಿ ಸಾಲ್ವ್ ಮಾಡೋಣ ಏನಕ್ಕೆ ಅದೇ ಆನ್ಸರ್ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ 18th question, 18th ಕ್ವಶನ್ಗೆ ಡಿ ಆನ್ಸರ್ ಆಗ್ಬೋದು. 19th question, 19th ಕ್ವಶನ್ಗೆ ಆರೋ ಮಾರ್ಕ್ ಉಲ್ಟಾ ಇದೆ, ಹಂಗಾಗಿ ನೀವು ಇದನ್ನ ಆನ್ಸರ್ ಬರೀಬೇಕಾಗುತ್ತೆ. ನೆಕ್ಸ್ಟ್ 20th question, 20th question ನೋಡ್ಬೋದು, ಇಲ್ಲಿ ಒಳಗಡೆ ಇರೋದು ಹೊರಗಡೆ ಬಂದಿದೆ. So A is the answer. Next part 6. Part 6 ಅಂತಂದ್ರೆ ಜಿಯೋಮೆಟ್ರಿಕಲ್ ಫಿಗರ್ ಕಂಪ್ಲೀಷನ್. ಸೊ ಇಲ್ಲಿ ಈ ಪಾರ್ಟಿಗೆ ಏನ್ ಹಾಕಿದ್ರೆ ಈ ಫಿಗರ್ ಕಂಪ್ಲೀಟ್ ಆಗುತ್ತೆ ಅನ್ನೋದನ್ನ ಐಡೆಂಟಿಫೈ ಮಾಡಬೇಕು. ಇಲ್ಲಿ ಈಸಿಯಾಗಿ ಗೊತ್ತಾಗುತ್ತೆ. ಇದು ಕೂಡ A is the answer. 22nd ಒನ್ಗೆ ಇಲ್ಲಿ ಬರಬೇಕು, ಸ್ಕ್ವೇರ್ ಕಂಪ್ಲೀಟ್ ಆಗ್ಬೇಕಂದ್ರೆ B is the answer. 23rd question ನೋಡಿ, ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಬಿಡಿ, ಸೈಜ್ ವೇರಿಯೇಷನ್ ಇದೆ, B is the answer. Next 24th question, ಇಲ್ಲಿ ಕೂಡ ಸರ್ಕಲ್ ಕಂಪ್ಲೀಟ್ ಆಗಬೇಕು, ಇದು ಆನ್ಸರ್ ಆಗಬಹುದು. Next part 7. Part 7 ಅಂತಂದ್ರೆ ಮಿರರ್ ಇಮೇಜ್. ಇಲ್ಲಿ ಮಿರರ್ ಎಲ್ಲಿ ಕೊಟ್ಟಿದ್ದಾರೆ ಅದನ್ನ ನೋಡ್ಕೊಂಡು ನಾವು ಆನ್ಸರ್ ಮಾಡ್ಬೇಕಾಗುತ್ತೆ. ಇಲ್ಲಿ ಮಿರರ್ ಕಡೆಯಿಂದ ನೋಡಿದ್ರೆ ಈ ತರ ಹೋಗುತ್ತೆ, ಆನ್ಸರ್ ಬಿ. ನೆಕ್ಸ್ಟ್ 26ಗೆ ಈಸಿಯಾಗಿ ಗೊತ್ತಾಗ್ತಿದೆ ಇಲ್ಲಿ ಇದೆ ಅಂತ. ನೆಕ್ಸ್ಟ್ 27th ಕೂಡ ಈಸಿಯಾಗಿ ಗೊತ್ತಾಗ್ತಿದೆ, ಬಿ. 28th T ಹಂಗೆ ಇರುತ್ತೆ, ವಿ ಕೂಡ ಹಂಗೆ ಇರುತ್ತೆ, ಟಿ ಕೂಡ ಹಂಗೆ ಇರುತ್ತೆ, ಬಟ್ ಉಲ್ಟಾ ಈ ಕಡೆಯಿಂದ ಮಿರರ್ ಕಡೆಯಿಂದ ಬರೀಬೇಕು, ಅದಕ್ಕೆ answer is A. Next part 8. Part 8 ಅಂದ್ರೆ ಪಂಚ್ ಹೋಲ್ ಪ್ಯಾಟರ್ನ್. ಇಲ್ಲಿ ಫೋಲ್ಡ್ ಮಾಡ್ಬಿಟ್ಟು ನಾವು ಪಂಚ್ ಮಾಡಿರೋದನ್ನ ನೋಡ್ಕೊಂಡು ಅನ್ಫೋಲ್ಡ್ ಮಾಡಿದಾಗ ಯಾವ ತರ ಬರುತ್ತೆ ಅನ್ನೋದನ್ನ ಐಡೆಂಟಿಫೈ ಮಾಡಬೇಕು. ಇದನ್ನ ಈ ಕಡೆ ಫೋಲ್ಡ್ ಮಾಡಿದರೆ, ಪಂಚ್ ಮಾಡಿದರೆ, ಇದನ್ನ ಫಸ್ಟ್ ಕೆಳಗಡೆ ಓಪನ್ ಮಾಡಿ ಆಮೇಲೆ ಲೆಫ್ಟ್ ಗೆ ಓಪನ್ ಮಾಡಬೇಕು. ಇಲ್ಲಿ ಆನ್ಸರ್ ಬಂದು ಸಿ ಆಗ್ಬೋದು. ನೆಕ್ಸ್ಟ್ 30th question. 30th question ಅಲ್ಲಿ ಕೂಡ ಇದನ್ನ ಓಪನ್ ಮಾಡಬೇಕು ರೈಟ್ ಸೈಡ್ಗೆ, ಆಮೇಲೆ ಕೆಳಗಡೆಗೆ ಓಪನ್ ಮಾಡಬೇಕು. ಸೊ 30th ಕ್ವಶನ್ಗೆ ಆನ್ಸರ್ ಬಿ ಆಗುತ್ತೆ. 31st question. 31st question ಕೂಡ ಟ್ರಯಾಂಗಲ್ ತರ ಇತ್ತು, ಅದನ್ನ ರೈಟಿಗೆ ಫೋಲ್ಡ್ ಮಾಡಿ ಮತ್ತೆ ಕೆಳಗಡೆ ಫೋಲ್ಡ್ ಮಾಡಿ ಇಲ್ಲೊಂದು ಎಕ್ಸ್ ಮಾರ್ಕ್ ಹಾಕಿದ್ದಾರೆ, ಅದು ಆನ್ಸರ್ ಬಿ ಆಗ್ಬೋದು. ನೆಕ್ಸ್ಟ್ 32nd question ನೋಡಿ. 32nd question ಇದು ಕೊಟ್ಟಿದ್ದಾರೆ, ನಾಲ್ಕು ಕಡೆ ಈ ತರ ಎಡ್ಜ್ ಬರಬೇಕು, ಅದಕ್ಕೆ D is the answer. Next part 9. Part 9 ಅಂದ್ರೆ ಸ್ಪೇಸ್ ವಿಜುವಲೈಸೇಷನ್. ಇದೆಲ್ಲದನ್ನು ಯೂಸ್ ಮಾಡ್ಕೊಂಡು ಯಾವ ತರ ಒಂದು ಫಿಗರ್ ನ ಮಾಡ್ಬೋದು ಅನ್ನೋದು, ಇದು ಕೂಡ ಈಸಿ ಇರುತ್ತೆ. ನೋಡಿ ಇಲ್ಲಿ ಇದನ್ನ ಕೂಡ್ಸಿದ್ರೆ ಸಾಕು, ಇದು ಬರುತ್ತೆ, ಬಟ್ ಸ್ವಲ್ಪ ರೊಟೇಷನ್ ಆಗಿದೆ ಅಷ್ಟೇ. ನೆಕ್ಸ್ಟ್ 34th question, ಇದನ್ನ ಕೂಡ್ಸಿದ್ರೆ ನಮಗೆ ಈ ತರ ಕರ್ವ್ ಸ್ಟ್ರಕ್ಚರ್ ಇರೋದು ಇದು ಒಂದೇನೆ, ಇದು ಬರುತ್ತೆ. Next 35th question. 35th question ಕೂಡ ಆನ್ಸರ್ ಬಿನೇ ಆಗಿದೆ. 36th question. 36th question ಅಲ್ಲಿ ಈಸಿಯಾಗಿ ಇಲ್ಲಿ ಕೂಡ್ಸಿದ ತಕ್ಷಣ ಇದೇ ಬರುತ್ತೆ ಡೈರೆಕ್ಟ್ ಆಗಿ, A is the answer. Next last part, that is embedded figure. Embed figure ಅಲ್ಲಿ ಈ ಕೊಟ್ಟಿರ್ತಕ್ಕಂಥ ಆಕೃತಿ ಎಲ್ಲಿ ಎಂಬೆಡ್ ಆಗಿದೆ ಅಂತ ಕಂಡುಹಿಡಿಬೇಕು. ಇದು ಕೂಡ ಈಸಿ ಇದೆ ನೋಡಿ, ಇಲ್ಲಿದೆ, ಇದು B. Next 38th question, Z ತರ ಕೊಟ್ಟಿದ್ದಾರೆ, ಇಲ್ಲಿ ಈಸಿಯಾಗಿ ಝಡ್ ಇದೆ, ಎ. ನೆಕ್ಸ್ಟ್ ಎಸ್ ಕೊಟ್ಟಿದ್ದಾರೆ, ಎಸ್ ಮಾರ್ಕ್ ಬಿ ನಲ್ಲಿದೆ, ಬಿ. ನೆಕ್ಸ್ಟ್ 40th question ಇಲ್ಲಿ ನೋಡ್ಬೋದು ನೀವು, ಎ is the answer. ಇದಿಷ್ಟು ಮೆಂಟಲ್ ಎಬಿಲಿಟಿ ಪಾರ್ಟ್ಗೆ ಆನ್ಸರ್ಸ್ ಆಗಿತ್ತು. ನೆಕ್ಸ್ಟ್ ಅರ್ಥಮೆಟಿಕ್ ಟೆಸ್ಟ್ ಬರುತ್ತೆ, ಇದನ್ನ ಸಾಲ್ವ್ ಮಾಡಬೇಕು. ಸ್ವಲ್ಪ ಹೊತ್ತು ಆದ್ಮೇಲೆ ಇದ್ರ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀವಿ, ವೆಯ್ಟ್ ಮಾಡ್ತಾ ಇರಿ. ನಾನು ಹೇಳ್ದಂಗೆ ಇದು ಬುಕ್ಲೆಟ್ ನಂಬರ್ ಬಿ ಗೆ ಆನ್ಸರ್. ನಿಮ್ದೇನಾದ್ರೂ ಬೇರೆ ಬುಕ್ಲೆಟ್ ಆಗಿದೆ ಅಂತಂದ್ರೆ ಅಲ್ಲಿ ಅದಲು ಬದಲಾಗಿರುತ್ತೆ ಕ್ವಶನ್ಸ್, ನೀವು ಕೇರ್ಫುಲ್ ಆಗಿ ನೋಡಿ ಅದನ್ನ ಆನ್ಸರ್ನ ಚೂಸ್ ಮಾಡ್ಕೊಳ್ಳಿ. Thank you.